ಗೋಕರ್ಣ ಜಾತ್ರೆಯಲ್ಲಿ ಮಕ್ಕಳು ಭಿಕ್ಷಾಟನೆಯಲ್ಲಿ ತೊಡಗಿಸೋದು, ಆಟಿಕೆ ಬಲೂನ್ ಮಾರೋದು ಸೇರಿದಂತೆ ಬಾಲಕಾರ್ಮಿಕರನ್ನಾಗಿ ಬಳಸಿಕೊಳ್ಳೋದರ ಮೇಲೆ ನಿಗಾ ಇಟ್ಟು ಕಾರ್ಯಾಚರಣೆ ನಡೆಸಿ ಮಕ್ಕಳನ್ನ ರಕ್ಷಿಸಲಾಗಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಮಕ್ಕಳ ವಿಶೇಷ ಪೊಲೀಸ್ ಘಟಕ, ಇಲ್ಲಿನ ಪೊಲೀಸ್ ಠಾಣೆ, ಕಾರ್ಮಿಕ ಇಲಾಖೆ, ಶಿಕ್ಷಣ ಇಲಾಖೆ, ಮಕ್ಕಳ ಕಲ್ಯಾಣ ಸಮಿತಿ, ಶಿಶು ಅಭಿವೃದ್ಧಿ ಇಲಾಖೆ, ಆರೋಗ್ಯ ಇಲಾಖೆ ಸಹಯೋಗದಲ್ಲಿ ಶಿವರಾತ್ರಿ ಜಾತ್ರಾ ಮಹೋತ್ಸವದಲ್ಲಿ ವಿಶೇಷ ಕೌಂಟರ್ ತೆರೆದು ವಿವಿಧ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ತಂಡ ರಚಿಸಿ ದೇವಾಲಯದ ಪಕ್ಕದಲ್ಲಿ ಮೂರ್ತಿಗಳನ್ನ ಪಾಲಕರೊಂದಿಗೆ ಮಾರುತ್ತಿದ್ದ ಚಿಕ್ಕ ಮಕ್ಕಳು ಹಲವರು ಭಿಕ್ಷಾಟನೆಯಲ್ಲಿ ತೊಡಗಿರುವುದನ್ನ ಗಮನಿಸಿ ಈ ತಂಡ ಒಟ್ಟು ಎಂಟು ಮಕ್ಕಳನ್ನ ರಕ್ಷಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕಿ ಶ್ಯಾಮಲಾ ಸಿಕೆ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಸೋನಲ್ ಐಗಳ್ ಮತ್ತು ಸಿಬ್ಬಂದಿ, ಮಕ್ಕಳ ಕಲ್ಯಾಣ ಸಮಿತಿ ಸದಸ್ಯರು, ಸಹಾಯಕ ಹಿರಿಯ ಮಕ್ಕಳ ಕಲ್ಯಾಣಾಧಿಕಾರಿ ರುದ್ರೇಶ್ ಮೇತ್ರಾಣಿ, ಇಲ್ಲಿನ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ವಸಂತ್ ಆಚಾರ್, ಎಎಸ್ಐ ಲಲಿತಾ ರಜಪೂತ್, ಕಾರ್ಮಿಕ ಇಲಾಖೆಯ ಸಂದೇಶ್ ಗಾಂವ್ಕರ್ ಹಾಗೂ ಪೊಲೀಸ್ ಸಿಬ್ಬಂದಿ, ಕಾರವಾರ ವಿಶೇಷ ಪೊಲೀಸ್ ಘಟಕದ ಸಿಬ್ಬಂದಿ, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಮಕ್ಕಳ ಕಲ್ಯಾಣ ಸಮಿತಿಯ ಸಭೆಯನ್ನ ಜಾತ್ರಾ ಕೌಂಟರ್ನಲ್ಲೇ ಸಭೆ ನಡೆಸಿದ್ದು, ಈ ಸಭೆಯಲ್ಲಿ ರಕ್ಷಣೆ ಮಾಡಿದ ಮಕ್ಕಳನ್ನ ಹಾಜರುಪಡಿಸಿ ಪ್ರಕರಣ ತೀವ್ರತೆಗೆ ಅನುಗುಣವಾಗಿ ತುರ್ತು ಸ್ಪಂದನೆ, ಪಾಲನೆ ಪೋಷಣೆ, ಪುನರ್ವಸತಿ ಕಲ್ಪಿಸುವ ನಿಟ್ಟಿನಲ್ಲಿ ಮತ್ತು ಸೂಕ್ತ ಕಾನೂನು ತಿಳುವಳಿಕೆಯನ್ನ ಪಾಲಕರಿಗೆ ನೀಡಿ ಮಕ್ಕಳನ್ನ ವಹಿಸಿಕೊಡಲು ನಿಯಮಾನುಸಾರ ಕ್ರಮ ಜರುಗಿಸಲಾಯಿತು. ಇದರ ಜೊತೆಗೆ ಧ್ವನಿವರ್ಧಕದ ಮೂಲಕ ಬಾಲಕಾರ್ಮಿಕರನ್ನ ಕೆಲಸಕ್ಕೆ ಬಳಸಿಕೊಳ್ಳದಂತೆ ತಿಳುವಳಿಕೆ ಮತ್ತು ಕರಪತ್ರ ಸಹ ವಿತರಿಸಿ ಜಾಗೃತಿ ಮೂಡಿಸಲಾಯಿತು. ಪುರಾಣ ಪ್ರಸಿದ್ಧ ಕ್ಷೇತ್ರ ಗೋಕರ್ಣ ಮಹಾಬಲೇಶ್ವರ ದೇವಾಲಯದ ಶಿವರಾತ್ರಿ ಮಹೋತ್ಸವದ ಅಂಗವಾಗಿ ಮಹಾರಥೋತ್ಸವ ಗುರುವಾರ ಮಧ್ಯಾಹ್ನ ನಡೆಯಲಿದೆ. ಗೋಕರ್ಣದಲ್ಲಿ ಭಕ್ತರ ಸಾಗರದಲ್ಲಿ ಹರಹರ ಮಹಾದೇವ ಘೋಷಣೆಯೊಂದಿಗೆ ಸಂಭ್ರಮದಿಂದ ಮಹಾಬಲೇಶ್ವರನ ರಥ ಎಳೆಯುವ ಈ ಕ್ಷಣವನ್ನ ನೋಡೋದೇ ಒಂದು ಸೌಭಾಗ್ಯ. ಮಧ್ಯಾಹ್ನ ದೇವಾಲಯದಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿಸಿ ನಂತರ ಶ್ರೀದೇವರು ರಥಬೀದಿಗೆ ತೆರಳಿ ರಥಕ್ಕೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನಡೆದು ನಂತರ ಸಾರ್ವಭೌಮ ಮಹಾಬಲೇಶ್ವರ ರಥವೇರಿ ವಿರಾಜಮಾನನಾಗ್ತಾನೆ. ಭಕ್ತರು ಜಯಘೋಷದೊಂದಿಗೆ ರಥವನ್ನ ಎಳೆಯುತ್ತಾರೆ. ಗುರುವಾರ ಎರಡು ಮೂವತ್ತರ ನಂತರ ಶ್ರೀಮನ್ಮಹಾರಥೋತ್ಸವ ನಡೆಯಲಿದೆ. ಸುಂದರ ಕೆತ್ತನೆಯ ವಿಶಿಷ್ಟತೆಯಿಂದ ಕೂಡಿದ ಕಟ್ಟಿಗೆಯ ರಥ ಏಳು ಅಂತಸ್ತುಗಳಲ್ಲಿ ಕಟ್ಟಲಾಗುತ್ತದೆ. ರಥದ ಮಧ್ಯಭಾಗದಲ್ಲಿ ಮಹಾಭಾರತ ರಾಮಾಯಣ ದೃಶ್ಯಾವಳಿಯನ್ನ ಜೋಡಿಸಲಾಗಿದೆ. ರಥಸಪ್ತಮಿಯಂದು ಮಹಾರಥವನ್ನ ಹೊರ ಎಳೆದು ಪೂಜೆ ಸಲ್ಲಿಸಿದ ನಂತರ ರಥ ಕಟ್ಟುವ ಕೆಲಸ ಪ್ರಾರಂಭವಾಗುತ್ತದೆ. ಇಲ್ಲಿನ ಹಾಲಕ್ಕಿ ಒಕ್ಕಲಿಗ ಸಮಾಜದವರು ರಥ ಕಟ್ಟುವ ಕೆಲಸ ಕೈಗೊಳ್ತಾರೆ. ರಥವು ಮೇಲೇರುತ್ತಾ ಹೋದಂತೆ ಮೇರು ಪೃಷ್ಠಾಕಾರ ಹೊಂದಿದ್ದು ಬುಗರಿ ಆಕಾರದಲ್ಲಿ ಕಟ್ಟಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ವಿವಿಧ ಬಣ್ಣಗಳ ಪತಾಕೆಗಳನ್ನು ಕಟ್ಟಲಾಗುತ್ತದೆ. ಹುಳಸೆಕೇರಿಯ ನೂರಕ್ಕೂ ಹೆಚ್ಚು ಜನರು ಈ ಕಾರ್ಯದಲ್ಲಿ ಪಾಲ್ಗೊಂಡು ತಮ್ಮ ವಿಶಿಷ್ಟ ನೈಪುಣ್ಯದಲ್ಲಿ ಕಟ್ಟುತ್ತಾರೆ. ಮಹಾರಥವು ನೂರ ಹನ್ನೊಂದು ಅಡಿಗೂ ಹೆಚ್ಚು ಎತ್ತರವಿದ್ದು ಹದಿನೈದು ಅಡಿ ಎತ್ತರದ ಗುಡ್ಡೆ ಹೊಂದಿದೆ. ಇದಕ್ಕೆ ಮುನ್ನೂರು ಫೂಟ್ ಉದ್ದ, ಹದಿನೈದು ಇಂಚು ದಪ್ಪದ ಹಗ್ಗವನ್ನ ಬಳಸಿ ರಥ ಎಳೆಯಲಾಗುತ್ತದೆ. ರಥಬೀದಿಯಲ್ಲಿ ಆಕರ್ಷಕ ರಥ ಎಲ್ಲರನ್ನ ಆಕರ್ಷಿಸುತ್ತದೆ. ರಥೋತ್ಸವಕ್ಕೆ ದೇಶದ ವಿವಿಧ ಭಾಗದಿಂದ ಆಗಮಿಸುತ್ತಾರೆ. ಭಕ್ತರು ರಥಕ್ಕೆ ಬಾಳೆಹಣ್ಣು, ಕಡಲೆಯನ್ನ ಎಸೆದು ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸುತ್ತಾರೆ. ಇಲ್ಲಿ ಬಾಳೆಹಣ್ಣು, ಕಡಲೆ ವ್ಯಾಪಾರವು ಜೋರಾಗಿ ನಡೆಯುತ್ತಿದೆ. Karavali Munjavu digital news, Vinayak Shastri, Gokarna.
March ಹದಿನೈದರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.